ಧನ್ಯವಾದಗಳು.
ಏನ್ ಮಾಡಿದ್ವು?
ಕೂಡಿಕೊಂಡು ಈಗ ಆ ಪೂಜೆಯನ್ನು ನೋಡ್ತಾ ಇದ್ದೀರಿ. ಭಕ್ತರು ಜೋರಾಗಿ ಚಪ್ಪಾಳೆ. ಫಕೀರ ಸಿದ್ದರಾಮ ಮಹಾಸ್ವಾಮಿಗಳವರ ಅಮೃತ ಆನೆಯನ್ನು ತುಲಾಭಾರ ಮಾಡಲಿಕ್ಕೆ ಇತಿಹಾಸದಲ್ಲಿಲ್ಲ ಅಂತ ಆನೆಯನ್ನ ತುಲಾಭಾರ ಮಾಡತಕ್ಕಂಥ ಕೆಲಸ ಪೂಜ್ಯ ಫಕೀರ್ ಲಿಂಗಾಯತರ ಮಹಾಸ್ವಾಮಿಗಳವರ ಸಂಕಲ್ಪದಂತೆ ಈ ಕಾರ್ಯ ನಡೀತಾ ಇದೆ. ಆನೆ ಸಹಿತ ತುಲಾಭಾರ ನಡೀತಾ ಇದೆ. ತಾವೆಲ್ಲ ದೂರದಿಂದಲೇ ನೋಡಬೇಕು, ಕಂಬಳಿ ಸಮೀಪ ಯಾರೂ ಹೋಗಬಾರದು. ದಯವಿಟ್ಟು ಮುಂದ್ಗಡೆ ನಿಂತವರು ಕುತ್ಕೊಳಪ್ಪ, ಹಿಂದಿದ್ದವ್ರಿಗೆ ತೊಂದರೆ ಆಗ್ತದೆ. ಮುಂಭಾಗದಲ್ಲಿ ನಿಂತಿರ್ತಕ್ಕಂಥವ್ರು ಕುತ್ಕೋಬೇಕ್ರಿ. 20 ಕಡೆ ನಡೆದು ಅದಾದ ಮೇಲೆ 3000 ಮಠದಿಂದ 5 ಆನೆ, 5 ಒಂಟಿ, 5 ಕುದುರೆಗಳು, ಹೀಗೆ ಉತ್ಸವ ನಡೆದು ಬಂದು ಸುಮಾರು 75 ಜನ ಮಹಾಸ್ವಾಮಿಗಳವರಿಗೆ ಈ ಪೂಜೆ ಕಾರ್ಯ ನಡೀತಾ ಇದೆ. ಜಗದ್ಗುರು ಫಕೀರೇಶ್ವರ ಮಹಾರಾಜ್ ಕಿ. ಭಗವತಿ ಪೀಠಾಧೀಶರಾದ ಜಗದ್ಗುರು ಫಕೀರ ಸಿದ್ದರಾಮ ಮಹಾಸ್ವಾಮಿಗಳವರ ಅಮೃತ ಮಹೋತ್ಸವದ ನಿಮಿತ್ತವಾಗಿ ಆನೆ ಅಂಬಾರಿ ಸಹಿತ ಪೂಜ್ಯರ ತುಲಾ ಇಲ್ಲಿಯವರೆಗೆ ಪ್ರಥಮವಾಗಿ ಮಾಡಿರ್ತಕ್ಕಂಥ ಕಗ್ಗಡೆ, ಆ ಕಗ್ಗಡೆಯಲ್ಲಿ ಆನೆ.
ಸರ್, ಕ್ಯಾಮ್ರಾ ಕೆಳಗೆ ಇಳಿಸ್ರಿ.
hubballi ಯ ನವಿಲು ಸಾವಿರ ಮಠದ ಜಗದ್ಗುರು ಗುರುಸಿದ್ಧರಾಜೇಂದ್ರ ಮಹಾಸ್ವಾಮಿಗಳವರು ಸಂಸ್ಥಾನ ಮಠದ ಉತ್ತರಾಧಿಕಾರಿಗಳಾಗಿರುವಂತಹ
ಸರ್, ಕ್ಯಾಮ್ರಾ ಕೆಳಗೆ ಇಳಿಸ್ರಿ ಸರ್.
hubballi ಯಲ್ಲಿ ಒಂದು ದೊಡ್ಡ ದಾಖಲೆ, ಜಾಗತಿಕ ದಾಖಲೆಯನ್ನ ನಮ್ಮ ಪರಮ ಪೂಜ್ಯ ದಿಂಗಾಲೇಶ್ವರ ಮಹಾಸ್ವಾಮಿಗಳು ಶಿರಹಟ್ಟಿ ಮಠ ಅವ್ರು ನೆರವೇರಿಸಿದ್ದಾರೆ. ಅದನ್ನ ಕಣ್ತುಂಬುವಂತ ಭಾಗ್ಯ ನಮ್ಗೆಲ್ಲರಿಗೂ ಕೂಡ ಒದಗಿಸಿಕೊಟ್ಟಿದ್ದಾರೆ. ಪ್ರಥಮದಲ್ಲಿ ಅವರ ಪಾದಾರಗಳಲ್ಲಿ ನಮಸ್ಕರಿಸಿ, ಅದೇ ರೀತಿ ಶ್ರೀಮನ್ ಮಹಾರಾಜ ನಿರಂಜನ ಜಗದ್ಗುರು ಗುರು ಸಿದ್ಧರಾಘವೇಂದ್ರ ಮಹಾಸ್ವಾಮಿಗಳು 3000 ಮಠ ಅವರ ಪಾದಗಳಲ್ಲಿ ನಮಸ್ಕರಿಸಿ, ಜಗದ್ಗುರು ಫಕೀರೇಶ್ವರ ಮಹಾಸ್ವಾಮಿಗಳು ಶಿರಹಟ್ಟಿ ಮಠ ಅವರ ಪಾದಗಳಲ್ಲಿ ನಮಸ್ಕರಿಸಿ, ಅಧ್ಯಕ್ಷತೆ ವಹಿಸಿರುವಂತಹ ನಮ್ಮೆಲ್ಲರ ಆತ್ಮೀಯರಾದಂತಹ ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿ ಆದಂತಹ ಜಗದೀಶ್ ಶೆಟ್ಟರ್ ಅವರೇ, ಕೇಂದ್ರದ ಸಚಿವರು ಆತ್ಮೀಯರಾದಂತಹ ಪ್ರಹ್ಲಾದ್ ಜೋಶಿ ಅವರೇ, ನಮ್ಮೆಲ್ಲರ ಹಿರಿಯರು, ಮಾರ್ಗದರ್ಶಕರು ಗೌರವಾನ್ವಿತ ವಿಧಾನ ಪರಿಷತ್ತಿನ ಸಭಾಪತಿಗಳಾದಂತಹ ಶ್ರೀ ಬಸವರಾಜ ಹೊರಟ್ಟಿಯವರೇ, ಹಿರಿಯರಾದಂತಹ CM Ibrahim ಅವರೇ, ಈಗ ತಾನೇ ಮಾತನಾಡಿದಂತಹ ಶ್ರೀ BY Vijayendra ಅವರೇ ಹಾಗೂ ರಾಜ್ಯ ಸಚಿವ ಸಂಪುಟದ ಎಲ್ಲ ಸಚಿವರೇ, ಶಾಸಕ ಮಿತ್ರರೇ, hubballi ಯ ಶಾಸಕರಾದಂತಹ ಅಬ್ಬಯ್ಯ ಅವರೇ, ಅರವಿಂದ್ ಬೆಲ್ಲದವರೇ, ನೆರೆದಿರುವಂತಹ ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯರೇ, ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿರೇ, ಮಾಧ್ಯಮ ಸ್ನೇಹಿತರೆ, ಇಲ್ಲಿ ಜಾಸ್ತಿ ಮಾತನಾಡುವಂತ ಅವಸರ ಇಲ್ಲಿ ಇಲ್ಲ. ಇವತ್ತು ಅದ್ಭುತವಾಗಿರುವಂತ ಒಂದು ಭಕ್ತಿಯ ಪ್ರಭಾವ ಉಕ್ಕಿ ಬಂದಿದೆ ಅಂತ ನಾನು ಹೇಳಕ್ ಇಚ್ಛೆ ಪಡ್ತೀನಿ. ನಮ್ಮ ಪರಮ ಪೂಜ್ಯ ದಿಂಗಾಲೇಶ್ವರ ಮಹಾಸ್ವಾಮಿಗಳು ಒಂದು ಅದ್ಭುತವಾಗಿರುವಂತಹ ಒಂದು ಶಕ್ತಿಯನ್ನು ಹೊಂದಿದ್ದಾರೆ. ಏನನ್ನ ಸಾಧಿಸ್ಬೇಕು ಅನ್ಕೊಂತಾರೆ ಅದನ್ನು ಸಾಧಿಸುವಂತ ಛಲ ಮತ್ತು ಆ ಶಕ್ತಿ ಅವರಲ್ಲಿದೆ. ನಾನು ಅವರನ್ನ 30 ವರ್ಷದಿಂದ ಬಲ್ಲೆ. ಅವರು ನಡೆದು ಬಂದ ದಾರಿ ಮತ್ತೆ ಒಳ್ಳೆಯ ಸಂಘಟನೆಯನ್ನ ಮಾಡುವಂತ ಶಕ್ತಿ ಇದೆ. ಹಿರಿಯರಲ್ಲಿ ಹಿರಿಯರಾಗಿ, ಕಿರಿಯರಲ್ಲಿ ಕಿರಿಯರಾಗಿ ಅವರು ತಮ್ಮ ಕಾರ್ಯವಿಧಾನವನ್ನ ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಕಿರಿಯ ಜಗದ್ಗುರುಗಳು ಅವರು ಸಾಕ್ಷಾತ್ ಸಹಕಾರ ಮೂರ್ತಿಗಳು. ಅವರನ್ನು ಕೂಡ ನಾನು 35 ವರ್ಷದಿಂದ ಬಲ್ಲೆ. ಶಿರಹಟ್ಟಿ ಮಠಕ್ಕೂ ನಮ್ಮ ಕುಟುಂಬಕ್ಕೂ ಬಹಳ ಅನ್ಯೋನ್ಯವಾಗಿರುವಂತಹ ಒಂದು ಸಂಬಂಧ ಇದೆ. ಶಿರಹಟ್ಟಿ ಮಠ ತಂದೆ ಆದಂತಹ ವೈಭವವನ್ನು ಹೊಂದಿದೆ, ಇತಿಹಾಸವನ್ನು ಹೊಂದಿದೆ, ಭಾವೈಕ್ಯತೆಯನ್ನು ಹೊಂದಿದೆ. ಆ ಎಲ್ಲ ಗುಣಗಳನ್ನ ಮೈಗೂಡಿಸಿಕೊಂಡು ಸಕರಲ್ಲೂ ಲೇಸವನ್ನ ಬಯಸುವಂತಹ ಫಕೀರೇಶ್ವರ ಸಿದ್ದರಾಮ ಮಹಾಸ್ವಾಮಿಗಳು ನನ್ನ ಅನುಭವದಲ್ಲಿ ಒಬ್ಬರಿಗೂ ಕೂಡ ಒಂದು ಬಿರುಸಾಗಿ ಕೂಡ ಮಾತನಾಡದಿರುವಂತಹ ಪರಮ ಪೂಜ್ಯರು ಅಂತ ಹೇಳಕ್ ಇಚ್ಛೆ ಪಡ್ತೇನೆ. ಅವರು ಬೆಳಗಾಂ ಜಿಲ್ಲೆಯಿಂದ ಬಂದು ಶಿರಹಟ್ಟಿಯಲ್ಲಿ ಆ ಮಠದಲ್ಲಿ ಕೂತ್ಕೊಳ್ಳದೆ ಪ್ರತಿ ದಿವಸ ಪ್ರವಚನವನ್ನ ಮಾಡ್ತಾ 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 ಜನಸಾಮಾನ್ಯರಲ್ಲಿ ಭಕ್ತಿ ಭಾವವನ್ನು ಉಂಟು ಮಾಡಿದ್ರು. ನನಗೆ ನೆನಪಿದೆ, ಅವರ ತುಲಾಭಾರ ಗ್ರಾಮೀಣ ಪ್ರದೇಶದಲ್ಲಿ ನಡೆಯುವಂತಹದ್ದು ವರ್ಷದಲ್ಲಿ 100 ದಿವಸ ಆದ್ರೂ ಅವರ ತುಲಾಭಾರ ನಡೀತಾನೆ ಇರ್ತದೆ ಎಲ್ಲ ಕಡೆ. ನಾನೇ ಕನಿಷ್ಠ 100 ತುಲಾಭಾರಗಳಲ್ಲಿ ಅವರಲ್ಲಿ ಪಾಲ್ಗೊಂಡಿದ್ದೇನೆ.
ಆ ತುಲಾಭಾರ ಮಾಡ್ತಾ ಮಾಡ್ತಾ ಇವತ್ತು ಅವರ ಉತ್ತರಾಧಿಕಾರಿಯಾದಂತಹ ದಿಂಗಾಲೇಶ್ವರ ಮಹಾಸ್ವಾಮಿಗಳು ಆ ಎಲ್ಲ ತುಲಾಭಾರಕ್ಕೆ ಕೀರ್ತಿ ಪ್ರಾಯಶವಾಗಿ, ಕಿರೀಟ ಪ್ರಾಯಶವಾಗಿ ಇವತ್ತು hubballi ಯಲ್ಲಿ ಆನೆ ಅಂಬಾರಿ ಸಮೇತವಾಗಿ ಪರಮ ಪೂಜ್ಯರ ತುಲಾಭಾರವನ್ನು ಮಾಡಿದರು.
ಬಿಡುವಂತ ಕಾರ್ಯಕ್ರಮ ಇದಾಗಿದೆ ಅಂತ ಹೇಳಿ ಬಹಳ ಹೆಮ್ಮೆಯಿಂದ ಮತ್ತು ಅಭಿಮಾನದಿಂದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವತ್ತು ಪರಮ ಪೂಜ್ಯ ಜಗದ್ಗುರು ಸಿದ್ದರಾಮ ಸ್ವಾಮಿಗಳ ತುಲಾಭಾರ, ಆಣೆ ಅಂಬಾರಿ ತುಲಾಭಾರ ಎಲ್ಲ ಕಾರ್ಯಕ್ರಮವನ್ನು ಮಾಡಿ ಇಡೀ ನಾಡಿಗೆ, ನಮ್ಮ ದೇಶಕ್ಕೆ ಮಾದರಿಯಾದಂಥ ಕೆಲಸವನ್ನು ಮಾಡಿದಂಥ ನಾನು ಬಹಳ ಅಭಿಮಾನದಿಂದ ದಿಂಗಾಲೇಶ್ವರ ಮಹಾಸ್ವಾಮಿಗಳಿಗೆ ನನ್ನ ಕೃತಜ್ಞತೆ ಸಲ್ಲಿಸ್ತೀನಿ. ಇಂಥ ಕಾರ್ಯಕ್ರಮ ಮೂಲಕ ಭಾವೈಕ್ಯತೆ ಮೂಡಿಸೋದನ್ನ ಇಡೀ ನಾಡಿಗೆ ಕಲಿಸಿಕೊಟ್ಟಂತ ಶಿರಹಟ್ಟಿ ಮಠದ ಸಂಸ್ಥಾನ ಮಠದ ತಾವು ಉತ್ತರಾಧಿಕಾರಿ ಆಗಿದ್ದೀರಿ. ಬರುವಂತಹ ದಿನಮಾನದಲ್ಲಿ ನಮ್ಮ ನಾಡಿನಲ್ಲಿ ಈ ಜಾತಿ ಪದ್ಧತಿಯನ್ನ ಹೋಗಲಾಡಿಸ್ಲಿಕ್ಕೆ ಮಠ ಎಷ್ಟು ಉತ್ತಮವಾದಂತ ರೀತಿ ಕೆಲಸ ಮಾಡ್ಬೇಕು ಅನ್ನೋದನ್ನ ತಾವು ಇವತ್ತು ಕಲಿಸ್ಕೊಟ್ಟಿರಿ. ತಮ್ಮ ಕರ್ತೃತ್ವ ಶಕ್ತಿ, ತಮ್ಮ ಅಗಾಧವಾದಂತಹ ಚಾಕಚಕ್ಯತೆ ಇವೆಲ್ಲವನ್ನ ನಾವು ಇವತ್ತು ಗಮನಿಸಿದಾಗ ನಮ್ಮ ನಾಡಿನಲ್ಲಿ ಏನೋ ಒಂದು ಹೊಸ ಯುಗವನ್ನ ಪ್ರಾರಂಭ ಮಾಡಿದಂಗೆ ಆಗಿದೆ ಅನ್ನುವಂಥ ಭಾವನೆಯನ್ನು ವ್ಯಕ್ತಪಡಿಸಿ 12ನೇ ಶತಮಾನದಲ್ಲಿ ಬಸವಣ್ಣನವರು ಮಾಡಿದಂತ ಕಾರ್ಯಕ್ರಮವನ್ನ ಇವತ್ತು ಶಿರಹಟ್ಟಿ ಮಠ ಮಾಡ್ತಿದೆ ಅಂತ ಹೇಳಿದ್ರೆ ತಪ್ಪಾಗಿರ್ಲಿಕ್ಕಿಲ್ಲ. ಜಾತಿ ಜಾತಿಗಳಲ್ಲಿ ಹೊಡೆದಾಟ ಬಡದಾಟ ಇದ್ದಂತ ಕಾಲದಲ್ಲಿ ನಾವೆಲ್ಲರೂ ಒಂದೇ ಅನ್ನುವಂಥ ಭಾವನೆಯನ್ನು ಮೂಡಿಸುವಂತ ಇದೊಂದು ಪವಿತ್ರವಾದಂಥ ಕಾರ್ಯಕ್ರಮ. ಈ ಪವಿತ್ರವಾದಂಥ ಕಾರ್ಯಕ್ರಮ ಭಾಗವಹಿಸಿ ಮಾತನಾಡ್ಲಿಕ್ಕೆ ನಾವು ಬಹಳ ಪುಣ್ಯ ಮಾಡಿ ಅನ್ನುವಂಥ ಭಾವನೆಯನ್ನು ವ್ಯಕ್ತಪಡಿಸಿ ನಿಮ್ಮೆಲ್ಲರಿಗೆ ಶುಭವನ್ನು ಕೋರಿ ಬರುವಂತಹ ದಿನಮಾನಗಳಲ್ಲಿ ಈ ನಾಡಿನಲ್ಲಿ ಇನ್ನಷ್ಟು ಐಕ್ಯತೆ ಬೆಳೆಯಲಂತೆ ಶುಭವನ್ನು ಹಾರೈಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.